Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day thirty five. Yes, ninety days ಚಾಲೆಂಜಲ್ಲಿ ತರ್ಟಿ ಫೈವ್ ಡೇಸ್ ಆಯ್ತು ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ನೋಡಿ, ತರ್ಟಿ ಫೈವ್ ಡೇಸ್ ಮುಗಿತಾ ಇದೆ ನೋಡಿ. ದಿನ ಹಾಗೆ ಕಳೀತಾನೇ ಇರುತ್ತೆ ನೋಡಿ, ಸಮಯ ಹೋಗ್ತಾ ಇರುತ್ತೆ. ಹಾಗೆ ಭಗವಂತ ಹಂಗೆ ಕರ್ಕೊಂಡು ಹೋಗ್ತಾ ಇರ್ತಾನೆ, ನಾವು ಹೋಗ್ತಾ ಇರ್ಬೇಕು ನೋಡಿ. ನೋಡಿ, two thousand twenty five January ನೋಡಿ ಹೆಂಗೆ ಮುಗಿದೇ ಹೋಯ್ತು. ಮೇ ಫಸ್ಟ್. ಎಸ್, ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು ನೋಡಿ ಇವತ್ತು. ಎಸ್, ಮೇ ಫಸ್ಟ್ ಅಲ್ವಾ, ಅದಕ್ಕೆ ನೋಡಿ May first thirty five days ಆಯ್ತು ನನಗೆ. ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ನೋಡಿ, ಕಾಲ ಹಾಗೆ ಕಳೀತಾ ಹೋಗ್ತಾರೆ ನೋಡಿ. ಮೇ ಐದು ತಿಂಗಳಾಯ್ತು ನೋಡಿ. ಹಾಗೆ ನೆಕ್ಸ್ಟ್ ಒಂದು ಆರು ಏಳು ತಿಂಗಳಿಗೆ, ಏಳು ತಿಂಗಳು ಮುಗೀತು ನೋಡಿ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಬಂದ್ಬಿಡುತ್ತೆ. ನ್ಯೂ ಇಯರ್ ಇವಾಗ ಹೋಯ್ತಲ್ವಾ ಅನ್ಸ್ಬಿಡುತ್ತೆ. ದಿನ ಹಾಗೆ ನೋಡಿ ಹೋಗ್ತಾ ಇರುತ್ತೆ. ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ಶ್ರೀಕೃಷ್ಣ ಪರಮಾತ್ಮ ಅವಾಗ ಹೇಳ್ಬಿಟ್ಟಿದೆ ನೋಡಿ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಹಂಗೆ ಹಿಂದಿಂದೆಲ್ಲ ಹೋಗ್ತಾ ಇರುತ್ತೆ, ಫಾಸ್ಟ್ ಎಲ್ಲ ತಲೆ ಕೆಡ್ಸ್ಕೊಬಾರ್ದು. ಎಲ್ಲ ಜೀವನ ಕಲಿಸ್ತಾ ಇರುತ್ತೆ, ಯಾರು ಏನು ಎತ್ತ ಅಂತ ಎಲ್ಲನೂ ತೊಗೊಂಡು ಹೋಗ್ತಾ ಇರ್ಬೇಕು. ನಿಮಗೆ ಒಳ್ಳೆಯದು ಕೆಟ್ಟದ್ದು ಏನು ಬೇಕು ನನಗೆ ಯಾವುದಿಲ್ಲ ಅಂತ ಎಲ್ಲನೂ ತಿಳ್ಕೊಂಡು ಮುಂದೆ ಹೋಗ್ತಾ ಇರ್ಬೇಕು ನೋಡಿ. ಜೀವನದಲ್ಲಿ ಖುಷಿಯಾಗಿ ಆರೋಗ್ಯವಾಗಿರಬೇಕು, ಖುಷಿಯಾಗಿ ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಕೈಲಾದ ಸಹಾಯ ಮಾಡಿ. ಅದೇ ಅಲ್ವಾ, ಸತ್ತಾಗೇನೂ ಬರಲ್ಲ ನೋಡಿ. ನಿಮ್ದೇನಿದೆ ನಿಮ್ಮ ಜರ್ನಿ ಅದೇ ಗೊತ್ತಾಗುತ್ತೆ ನೋಡಿ, ಯಾವ ವ್ಯಕ್ತಿ ಹೆಂಗೆ ಏನು ಎತ್ತ ಅಂತ ಅಲ್ವಾ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯವಾಗಿರಿ. ದಯವಿಟ್ಟು ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಎಕ್ಸಸೈಸ್ ಮಾಡಬೇಕು ದಯವಿಟ್ಟು ಎಲ್ಲರೂ, ಪ್ರತಿಯೊಬ್ಬರು ಪ್ರತಿಯೊಬ್ಬರು ಆರೋಗ್ಯವಾಗಿರ್ಬೇಕು ನೋಡಿ. ತಿನ್ನೋಂಥ ಫುಡ್ಡು ಕೂಡ ನೋಡಿಕೊಂಡು ತಿನ್ನಿ, ಆರೋಗ್ಯಕರ ಆಹಾರ ತಿನ್ನಿ. Junk food, oil food, added sugar ಈ ಥರ ತಿನ್ನಬೇಡಿ ದಯವಿಟ್ಟು. ತಿಂದ್ರೂ ಕರಗಿಸಿ, ಆರೋಗ್ಯ ನೋಡ್ಕೊಳ್ಳಿ. ತುಂಬ ಜನ ಸ್ಪೈಸಿ ರುಚಿ ನೋಡ್ತೀರ ನಾಲಿಗೆಗೆ, ದಯವಿಟ್ಟು ನಾಲಿಗೆ ರುಚಿಗಿಂತ ಆರೋಗ್ಯಕರ ಆಹಾರ ತಿನ್ನಿ. ಈಗ ನೋಡಿ, ನಾವು ಡಯಟ್ ಅಂದರೆ ಏನು, ಪತ್ತೆ ಪತ್ತೆ ಮಾಡಬೇಕು ಅಂತಾರೆ. ಪತ್ತೆ ಮಾಡಿದ್ರೇ ನೋಡಿ ಒಳ್ಳೆ ಫುಡ್ ತಿಂದು. ಇವತ್ತು ನಾನು ಎಕ್ಸಸೈಸ್, ಸಾರಿ, ಇವತ್ತು ಎಕ್ಸಸೈಸ್ ಮಾಡ್ತಾರೆ, ನಾನು ಬರ್ನಿಂಗ್ ನೋಡಿ, ಬರ್ನ್ ಮಾಡೋಣ ಅಂತ ಇದ್ದೀನಿ ಇವತ್ತು. ಫುಲ್ ಬರ್ನ್ ಮಾಡ್ಬೇಕು ಇವತ್ತಂತ. ಸ್ವಲ್ಪ H I T high intense exercise ಸ್ವಲ್ಪ ಮಾಡಿ ನೋಡಿ. ರೈಟ್ ಟ್ವೆಂಟಿ ಹಿಂಗೆ ಹಿಂಗೆ ಮೂಮೆಂಟ್ ಆಗ್ಬಾರ್ದು, ಹಂಗೆ ಇರ್ಬೇಕು ನೋಡಿ, ಕೆಳಗೆ ಡೌನ್ ಬರಬಾರ್ದು. Right fifteen, left fifteen, alternate ten, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ. ಎಸ್, ರೈಟ್ ಮಾಡಬೇಕು ಫಸ್ಟು, ರೈಟ್ ಲೀಡಿಂಗ್ ಮತ್ತು ಲೆಫ್ಟ್ ಲೀಡಿಂಗು, ಆಮೇಲೆ ಆಲ್ಟ್ರ್ನೇಟ್ ಮಾಡಿ. ಬರ್ನ್ ಮಾಡಬೇಕು ನೋಡಿ, ದೇಹ ಎಲ್ಲ ಥರ ದಂಡಿಸ್ಬೇಕು ನೋಡಿ.
ದೇಹ ದಂಡಿಸ್ತಾ ಇದ್ದರೆ ಏನೂ ಬರಲ್ಲ ನೋಡಿ. ಅದೇ ಹೇಳ್ತಿರ್ತೀವಿ ನೋಡಿ, ನಾವು ಊರಲ್ಲೆಲ್ಲ ನಮ್ಮ ಅಮ್ಮನ ಮಕ್ಕಳೆಲ್ಲ ಎಷ್ಟು ಅಂದರೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ನಮ್ಮಮ್ಮನ ತಮ್ಮ ಮಕ್ಕಳು, ನಮ್ಮ ಅಮ್ಮನ ಮ ಅಕ್ಕನ ಮಕ್ಕಳು, ನಮ್ಮ ಅಮ್ಮ ನಮ್ಮ ಅಮ್ಮನ ಅಣ್ಣನ ಮಕ್ಕಳು ಅವರೆಲ್ಲ ತುಂಬ ಎಕ್ಸಸೈಸ್ ದೇಹ ದಂಡಿಸ್ತಾರೆ ನೋಡಿ. ಆದರೆ ಪ್ರತಿಯೊಬ್ಬರು ರೈತರಾಗಿರ್ಬೋದು, ಊರಲ್ಲಿ ಕೆಲಸ ಮಾಡೋರು ಇದ್ದಾರೆ ನೋಡಿ, ಜಮೀನಲ್ಲಿ ಮಾಡ್ತಾರೆ ನೋಡಿ, ದೇಹ ದಂಡಿಸ್ತಾ ಇರ್ತಾರೆ. ಮಾರ್ನಿಂಗ್ ನೋಡಿ ಅವ್ರು ಹೋಗ್ಬಿಟ್ರೆ ಒಂದು five thirty six o'clock ಹೋಗ್ಬಿಟ್ರೆ ಬರೋದೇ ಸಂಜೆ, ಅವರು ದುಡಿತಾನೇ ಇರ್ತಾರೆ. ಅಷ್ಟಿರುತ್ತೆ, ದೇಹ ದಂಡಿಸ್ತಾ ಇರ್ತಾರೆ ಅವ್ರು. ಅವ್ರು ಎಷ್ಟು ಕಾರ್ಬ್ಸ್ ತಿಂತಾರೆ ಅಂದರೆ ತುಂಬ ತಿಂತಾರೆ, ಆದರೂ ಕರಗಿಸ್ತಾರೆ ನೋಡಿ. ಏನು ಹತ್ತತ್ತು ರೊಟ್ಟಿ ಹೊಡಿತಾರೆ, ಆದ್ರೂ ಹಿಂಗಿರ್ತಾರೆ ನೋಡಿ. ದೇಹ ದಂಡಿಸೋರು ಹೊಟ್ಟೆನೇ ಇರಲ್ಲ ಅವ್ರಿಗೆ. ದೇಹ ಯಾರು ದಂಡಿಸ್ತಾ ಇರಲ್ಲ ಅವ್ರಿಗೆಲ್ಲ ಹೊಟ್ಟೆ ನೋಡಿ, ಫ್ಯಾಟು, ಆರೋಗ್ಯ ಅನ್ಹೆಲ್ದಿ. ಊರಲ್ಲಿ ಯಾರಿಗಾದರೂ ನಾನು ಕಾಯಿಲೆ ಅಂತ ನೋಡೇ ಇಲ್ಲಪ್ಪ. ಈ ಥರ ಅದು ಬಂತು ಇದು ಬಂತು ಈ ಥರ ಏನಿಲ್ಲ ನೋಡಿ. ಸಣ್ಣ ಪುಟ್ಟ ಇರ್ತವೆ, ಬಟ್ಟು ಅವ್ರ immunity next level, stamina, strength ಎಲ್ಲ ಥರ ಇರ್ತಾರೆ ನೋಡಿ. ಫಿಟ್ಟಾಗಿ ಸಣ್ಣಕ್ಕಿರ್ತಾರೆ, ಬ್ರೂಸ್ಲಿ ಥರ. ನೂರು ನೂರು ಕೆ ಜಿ ಈಸಿ ಎತ್ಕೊಂಡು ಹೋಗ್ಬಿಡ್ತಾರೆ ನೋಡಿ. ಅಪ್ಪ ನನಗೆ ಊರಿಗೆ ಹೋದ ಹೋದಾಗ ಒಂದು ಸತಿ ಹೇಳಿದ್ದೆ ನಾನು, ಏಯ್ ಎತ್ತು ಮಾಮ, ಎತ್ತೆ ಎತ್ತು ಅಂತ. ನನ್ನ ಮಾಮ ಎತ್ಕೊಂಡು ಈಸಿಯಾಗಿ ಹೋಗ್ಬಿಟ್ಟ ಅವ್ನು ನೂರು K G. Yes, second exercise ನೋಡಿ, ಸ್ಟ್ರೈಟಾಗಿರ್ಬೇಕು, ಟೋ ಆ್ಯಂಕಲ್ ಸೈಡ್ ಹೋಗಂಗಿಲ್ಲ, ಸ್ಟ್ರೈಟಾಗಿರ್ಬೇಕು ನೋಡಿ. ಕ್ರಾಸ್ ಲಂಜಸ್ ಅಂತಾರೆ ಇದಕ್ಕೆ, ಲಂಜಸ್, ಕ್ರಾಸ್ ಲಂಜಸ್ ಮಾಡಿ ಕಿಕ್ ಮಾಡ್ಬೇಕು ನೋಡಿ. ಎಸ್, ಹಿಂಗೆ ಇಟ್ಕೋಬೇಕು, ಕ್ರಾಸ್ ಮಾಡಬೇಕು, ಕಿಕ್ ಮಾಡಬೇಕು. ಮತ್ತು ಬ್ಯಾಲೆನ್ಸಿಂಗ್ ಮಾಡೋದು ತುಂಬ ವರ್ಷ ಆಗಿತ್ತು ನೋಡಿ ಈ ಥರ ಎಕ್ಸಸೈಸ್ ಮಾಡೋದು. ಅವಾಗವಾಗ ಎಲ್ಲ ಮಾಡಬೇಕು ನೋಡಿ. Yes, right fifteen left fifteen ಕರೆಕ್ಟಾಗಿರ್ಬೇಕು ನೋಡಿ, ಇಷ್ಟೇ ಬಿಟ್ವೀನ್ ಡಿಸ್ಟೆನ್ಸ್ ನೋಡಿ. ಗುಡ್, ಹಿಂಗಿರ್ಬೇಕು, ಬೆಂಡ್ ಮಾಡಬೇಕು, ಹಿಂಗೆ ಹೋಗ್ಬೇಕು ನೋಡಿ. ಎಸ್, ಈ ಕಡೆ ಸೈಡ್ ಆ್ಯಂಗಲ್ ತೋರಿಸ್ತೀನಿ ನೋಡಿ, ಹಿಂಗೆ ಇಷ್ಟೇ. ಗುಡ್ ಲಿಂಕು, ಕೀಪ್ ಗೋಯಿಂಗ್. ಅದೇ ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಥರ. ಈ ಥರ ಮಾಡಿದಾಗ ನೋಡಿ ಸ್ಟ್ರೆಂತು, ಸ್ಟ್ಯಾಮಿನಾ, ಫ್ಲೆಕ್ಸಿಬಿಲಿಟಿ, ಬ್ಯಾಲೆನ್ಸಿಂಗ್ ಎಲ್ಲ ನೋಡಿ ಸ್ಟ್ರೆಚ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ. ಮತ್ತು ಲಂಜಸ್, ಕ್ರಾಸ್ ಲಂಜಸ್ ಮಾಡೋದಿರುತ್ತೆ ನೋಡಿ, ಮಾಡಿ ನೋಡಿ ಗೊತ್ತಾಗುತ್ತೆ ನಿಮಗೆ. ನೋಡೋಕೆ ಈಸಿ ಇರುತ್ತೆ, ಮಾಡಿದಾಗ ಗೊತ್ತಾಗುತ್ತೆ ಅದು. ಗ್ಲೂಟ್ಸ್, ಹ್ಯಾಮ್ಸ್ಟ್ರಿಂಗ್, ಕ್ವಾಡ್ರಿಸೆಪ್ಸ್ ಮಸಲ್ ಎಲ್ಲ ಕಿತ್ಕೊಂಡು ಬರುತ್ತೆ ನೋಡಿ ಕಿಕ್ ಮಾಡೋದು. ಮತ್ತೆ ಅದೇ ಕಾರ್ಡಿಯೋ ವರ್ಕ್ ಆಗುತ್ತೆ. ಓವರಾಲ್ ಬಾಡಿ ಫಿಟ್ ಆಗಬೇಕಂದ್ರೆ ಈ ಥರ ಎಲ್ಲ ಎಕ್ಸಸೈಸ್ ಮಾಡಬೇಕು ನೋಡಿ, ಎಲ್ಲ ಥರ ಇರಬೇಕು ಫಿಟ್ಟಾಗಿ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ಡಯಟು ಮಾಡಿದರೆ ನೀವು ಸೂಪರ್. ಎಕ್ಸಸೈಸ್ ಮಾಡಿ, ಡಯಟ್ ಮಾಡಿ, ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಅಷ್ಟೇ ನೋಡಿ. ಖುಷಿಯಾಗಿ ಚೆನ್ನಾಗಿರಬೇಕು. ತಿನ್ನಬೇಕಾದ್ರೆ ಯೋಚನೆ ಮಾಡಿ ತಿನ್ನಿ. ಇದು ತಿನ್ನಬೇಕಾದ್ರೆ ಈಸಿ ನೋಡಿ, ಕರಗಿಸ್ಬೇಕಾದ್ರೆ ಕಷ್ಟ. ಅರ್ನಿಂಗ್ ಆ್ಯಂಡ್ ಬರ್ನಿಂಗ್ ತುಂಬ ಕಷ್ಟ ನೋಡಿ ಯಾವಾಗಲೂ. ಅರ್ನ್ ಮಾಡೋದು ಕಷ್ಟ, ಬರ್ನ್ ಮಾಡೋದು ಕಷ್ಟ. ಇವತ್ತಂತೂ ಹೂಸ್ಟಾಗ್ಬಿಟ್ಟೆ ನೋಡಿ. ಕಷ್ಟ ಎಷ್ಟು ಪಡಬೇಕಂದ್ರೆ ದೇಹ ದಂಡಿಸ್ಬೇಕು.
Yes, squat with shoulder press ನೋಡಿ. ಅದು ಸ್ಕ್ವಾಟ್ ಮಾಡಬೇಕು, ಶೋಲ್ಡರ್ ಪ್ರೆಸ್ ಮಾಡಬೇಕು ಡಂಬಲಲ್ಲಿ ನೋಡಿ. ಅರ್ನಾಲ್ಡ್ ಶೋಲ್ಡರ್ ಪ್ರೆಸ್ ಥರನೇ ಇದು. ಸ್ಕ್ವಾಟ್ ಮಾಡಿ, ಶೋಲ್ಡರ್ ಪ್ರೆಸ್ ಮಾಡಿ. ಇದು ನೋಡಿ, ಕಾರ್ಡಿಯೋ ವರ್ಕ್ ಆಗುತ್ತೆ, ಸ್ಟ್ರೆಂತ್ ಆಗುತ್ತೆ, ಸ್ಟ್ಯಾಮಿನಾನು ಬಿಲ್ಡ್ ಆಗುತ್ತೆ. ಎಸ್, ಎಲ್ಲ ಇರಬೇಕು ನೋಡಿ, ಓವರಾಲ್ ಫಿಟ್ ಆಗಿರಬೇಕು. ದಯವಿಟ್ಟು ಎಲ್ಲ ಎಕ್ಸಸೈಸು ಮಾಡಿ. ಏಜ್ ಆಗ್ತಾ ಆಗ್ತಾ ಎಲ್ಲ ಗೊತ್ತಾಗುತ್ತೆ ನೋಡಿ ನಿಮಗೆ. ಏಜ್ ಆಗ್ತಾ ಆಗ್ತಾ ಯಾವುದೆಲ್ಲ ಒಂದು ಏಜಲ್ಲಿ ಮಾತ್ರ ಒಂದು ಹಂಗಿರಬೇಕು, ಹಿಂಗಿರಬೇಕು, ಬಿಲ್ಡ್ ಆಗಿರ್ಬೇಕು ಅಂತ ಹೋಗ್ತಾ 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 ಫಿಟ್ ಆಗಿದ್ದರೆ, ಆರೋಗ್ಯವಾಗಿದ್ದರೆ ಸಾಕಪ್ಪ ಅಂತ ಇರುತ್ತೆ. ಅದಕ್ಕೆ ಹೋಗ್ತಾ ಹೋಗ್ತಾ ಕಮ್ಮಿ ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು, ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿ ಎಲ್ಲ ಥರ ಇರಬೇಕು ನೋಡಿ. ಕೋರ್ ಸ್ಟ್ರೆಂತ್, ಆಬ್ಲಿಕ್ ಎಲ್ಲ ಥರ ಸ್ಟ್ರೆಂತು, ಸ್ಟ್ಯಾಮಿನಾ. ಏಜ್ ಆಗ್ತಾ ಆಗ್ತಾ ಸ್ಟ್ರೆಂತ್ ಕಮ್ಮಿ ಆಗುತ್ತೆ. ಅದಕ್ಕೆ ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ವಿತ್ ಲೈಟ್ ವೆಯ್ಟೇ ಸ್ಟಾರ್ಟ್ ಮಾಡಿ. ಗ್ರ್ಯಾಜುವಲಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ನಿಮ್ಮ ಸ್ಟ್ಯಾಮಿನಾ, ಸ್ಟ್ರೆಂತ್ ಎಲ್ಲ ಥರ. ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೋಡಿ, ಅಲ್ವಾ? ಒಂದು ಏಜಲ್ಲಿ ಇರೋಂಥ ಸ್ಟ್ರೆಂತ್ ಇನ್ನೊಂದು ಏಜಲ್ಲಿ ಇರಲ್ಲ ನೋಡಿ. Yes, single single double double ನೋಡಿ ಇದು. Single single double double, single single double double. <laughs> Yes, ಇದು ಕೋರ್ ಸ್ಟ್ರೆಂತ್. ಕೋರ್ ನೋಡಿ, ಫುಲ್ ಮ್ಯಾಕ್ಸಿಮಮ್ ಒಳಗೆ ತೊಗೋಬೇಕು. ಕೋರ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅದ್ರ ಜೊತೆಗೆ ಮೂಮೆಂಟ್ ಸ್ಪೀಡ್ ಇರುತ್ತಲ್ಲ, ಕಾರ್ಡಿಯೋ ಕೂಡ ವರ್ಕ್ ಆಗುತ್ತೆ. ಅದಕ್ಕೆ ಇವತ್ತೆಲ್ಲ ಮಾಡಬೇಕು ಅಂತ. ದಯವಿಟ್ಟು ಎಲ್ಲ ಎಕ್ಸಸೈಸ್ ಮಾಡಬೇಕು ನೋಡಿ. ಅಂದರೆ ಓವರಾಲ್ ಫಿಟ್ ಆಗಿರಬೇಕು. ಅದ್ರ ಜೊತೆಗೆ ಒಳ್ಳೆ ಆಹಾರ ತಿನ್ನಬೇಕು. ಎಸ್, ಮ್ಯಾಕ್ಸಿಮಮ್ ಬರಬೇಕು ನೋಡಿ ಒಳಗಡೆ. ಈ ಎಕ್ಸಸೈಸ್ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ನಾನು ಏನೇನು ನೈಂಟಿ ಡೇಸಲ್ಲಿ ಮಾಡಿದ್ದೀನಿ, ಆ ನೈಂಟಿ ಡೇಸಲ್ಲಿ ಕೆಲವೊಂದು ಎಕ್ಸಸೈಸ್ಗಳು ನಿಮಗೆ ಮಾಡಿ ನೋಡಿ ಗೊತ್ತಾಗುತ್ತೆ. ಈ ಎಕ್ಸಸೈಸ್ ಯಾವತ್ತಾದರೂ ಮಾಡಿ ನಿಮಗೆ ಎಷ್ಟು ಅಂದರೆ ಒಂದು ಐದಾರು ಎಕ್ಸಸೈಸ್ ಹೇಳ್ಕೊಟ್ಟಿರ್ತೀನಿ. ಇಷ್ಟು ಮಾಡೋಷ್ಟೊತ್ತಿಗೆ ರಿಪೀಟ್ ಮಾಡಬೇಕಲ್ಲ, ನಿಮಗೆ ಹೂಸ್ಟ್ ಆಗ್ಬಿಡ್ತೀರ ತ್ರೀ ಸೆಟ್ ಮಾಡೋಷ್ಟೊತ್ತಿಗೆ. <laughs> ಅಳಾಡ್ಬಿಡ್ತು ನನಗೆ. ಎಸ್, ವಾಟರ್ ಬೇಕು ನೋಡಿ. ನಾಲ್ಕು ಎಕ್ಸಸೈಸ್ ಮಾಡಿದ್ದೆ, ನಾನು ಸ್ಕಿಪ್ಪಿಂಗ್ ಮಾಡ್ತೀನಿ. ಎಸ್, ದಯವಿಟ್ಟು four to five litre water ಕುಡೀರಿ. ತುಂಬ ಜನ ವಾಟರ್ ಕುಡಿಯಲ್ಲ. ದಯವಿಟ್ಟು ನೀರು ಕುಡಿಬೇಕು ನೋಡಿ. ನೀರು ಕೂಡ ದೇಹಕ್ಕೆ ಬೇಕು ಅಲ್ವಾ? ಏನು ಡಯಟ್ ಮಾಡ್ತಾ ಇರ್ತೀವೋ ಅದ್ರ ಜೊತೆಗೆ ನೀರು ಕೂಡ ಕುಡಿಬೇಕು ನೋಡಿ. ಆರೋಗ್ಯಕರ ಆಹಾರ ತಿನ್ನಿ, ನೀರು ಕುಡೀರಿ, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. ಹ್ಞೂ ಎಸ್, ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ಆರೋಗ್ಯ ನೋಡ್ಕೊಳ್ಳಿ. ತಿನ್ನಬೇಕಾದ್ರೆ ದಯವಿಟ್ಟು ಒಳ್ಳೆ ಆಹಾರ ತಿನ್ನಿ. ಆಯಿಲ್ ಮನೇಲದೇ ಫುಡ್ ತಿನ್ನಿ. Almost junk food, oil food, added sugar ಆದರೂ ದಯವಿಟ್ಟು ಬಿಟ್ಬಿಡಿ. ಫಸ್ಟು ಶುಗರ್ ಬಿಡಿ ನೀವು. ಆ್ಯಡೆಡ್ ಶುಗರ್ ಇರುತ್ತೆ ನೋಡಿ. ಬೆಲ್ಲ ತೊಗೊಂಡ್ರೆ ಓಕೆ, ಬಟ್ ಈ ಥರ ಬೆಲ್ಲ ಅಂದರೆ ಕರೀದು ಬರುತ್ತೆ ನೋಡಿ, ಆ ಥರ ತಿನ್ನಿ. ಅದರಲ್ಲಿ ಬೆಲ್ಲದಲ್ಲಿ ಪಾಲಿಷ್ ಆಗಿ ಅಚ್ಚು ಬರುತ್ತೆ ಸ್ಕ್ವೇರಲ್ಲಿ, ಆ ಥರಕ್ಕಿಂತ ಕರೀದು ಬರುತ್ತೆ, ಆ ಥರ ತೊಗೊಳ್ಳಿ. ಎಸ್, ಒಂದು ಐದು ಎಕ್ಸಸೈಸ್ ಮಾಡ್ತೀನಿ ನೋಡಿ. ಅಲ್ಲಿ ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ಆಯಿತು, ಕ್ರಾಸ್ ಲಂಜಸ್ ಕಿಕ್ ಆಯಿತು, ಸ್ಕ್ವಾಟ್ ವಿತ್ ಶೋಲ್ಡರ್ ಪ್ರೆಸ್ ಆಯಿತು, ಇನ್ಸೈಡ್ ಮೌಂಟೇನ್ ಕ್ಲೈಂಬಿಂಗ್ ಆಯಿತು, ಒಂದು ಸ್ಕಿಪ್ಪಿಂಗ್ ನೋಡಿ.
ಇಷ್ಟು ಮಾಡೋಷ್ಟೊತ್ತಿಗೆ ಊಷ್ಟಾಗ್ಬಿಡುತ್ತೆ ನೋಡಿ ಇವತ್ತು. ಅದಕ್ಕೆ ನಾನು ಟ್ರೆಡ್ಮಿಲ್ಲು ಮಾಡೋಕ್ಕಾಗಲಿಲ್ಲ, ಇಲ್ಲೇ ಕಾರ್ಡಿಯೋ ಆಗೋಗ್ಬಿಟ್ಟಿತ್ತು ನನಗೆ. ಅದಕ್ಕೆ ಸ್ಟ್ರೆಚ್ ಮಾಡಿ ಬಂದರೆ ಸಾಕಪ್ಪ, ರೆಸ್ಟ್ ಅನಿಸ್ಬಿಡುತ್ತೆ. ಅಂದರೆ ಹಾಗೆ ನೋಡಿ, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಎಲ್ಲ ಇರಬೇಕು, ಫಿಟ್ಟಾಗಿರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ಏನೋ ಡಂಬಲ್ಸ್ ಎಲ್ಲ ಇದೆ ನೋಡಿ. ಇವತ್ತು ಬಂದು ಅದೇ ತೊಗೊಂಡು ಹೋಗ್ತೀನಿ ಅಂತ ಹೇಳಿದರೆ ಹಳೆ ಡಂಬಲು ಇನ್ನೂ ತೊಗೊಂಡು ಹೋಗಿಲ್ಲ ನೋಡಿ, ಅಷ್ಟು ತುಂಬಿಕೊಂಡಿದೆ ಇವಾಗಿನ್ನು. ಎಸ್, ಸ್ಕಿಪ್ಪಿಂಗ್ ಒಂದು ಸ್ಟ್ರೆಚ್ಚಲ್ಲಿ ಒನ್ ಟೈಮಲ್ಲಿ ಹೆವಿ ಮಾಡ್ತಾಯಿದ್ದೆ ನೋಡಿ. ಇವಾಗ ದೇಹ ದಯವಿಟ್ಟು ನೋಡಿ, ಇನ್ನೊಂದು ಬಾಡಿ ವೇಟ್ ಇರೋದು ದಯವಿಟ್ಟು ಜಂಪ್ ಮಾಡೋದು, ಸ್ಕಿಪ್ ಮಾಡೋ ಸ್ಕಿಪ್ಪಿಂಗ್ ಮಾಡೋದು ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಹ್ಯಾಂಕಲ್ಗೆ ನೀಗೆ ಸ್ಟ್ರೇನ್ ಆಗುತ್ತೆ. ದಯವಿಟ್ಟು ಬಾಡಿ ವೇಟ್ ಜಾಸ್ತಿ ಇರುತ್ತೆ ನೋಡಿ, ಪ್ರೆಷರ್ ಬೀಳೋದೇ ನೀ ಮೇಲೆ ಮತ್ತು ಹ್ಯಾಂಕಲ್ಗೆ, ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಜನ ಅಂತಾರೆ ಜಂಪ್ ಜಂಪಿಂಗ್ ಜಾಕ್ ಮಾಡಿ, ಅದು ಮಾಡಿ, ಬರ್ಪೀಸ್ ಮಾಡಿ. ಜಂಪ್ ಮಾಡೋಂಥದ್ದು ಬಾಡಿ ವೇಟಿಂದ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ಜಂಪ್ ಓವರ್ ವೆಯ್ಟ್ ಇರುತ್ತಲ್ವ, ನಾವು ಜಂಪ್ ಮಾಡಿದಾಗ ಆ್ಯಂಕಲ್ಗೆ ನೀಗೆ ಸ್ಟ್ರೈನ್ ಆಗುತ್ತೆ, ದಯವಿಟ್ಟು ಮಾಡಬೇಡಿ. ಅದಕ್ಕೆ ಅಂತ ಆಲ್ಟರ್ನೇಟ್ ಬೇರೆ ಇರುತ್ತೆ, ಟ್ರೈನರ್ ಕೇಳಿ ಹೇಳ್ಕೊಡ್ತಾರೆ. ದಯವಿಟ್ಟು ಅದು ಏನಾಗುತ್ತೆ ಅಂದರೆ ಆಗುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಬಟ್ ನಿಮಗೆ ಫ್ಯೂಚರಲ್ಲಿ ಏನಾಗ್ಬಿಡುತ್ತೆ, ನೀ ಆ್ಯಂಕಲ್ ಎಲ್ಲ ನೋವು ಇಂಜುರಿ ಮಾಡ್ಕೊಂಬಿಟ್ರೆ ನೀವೇ ನೋಡಿ ಸ್ಟ್ರಗಲ್ ಮಾಡೋದು. ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಇದ್ದರೆ ಟ್ರೈನರ್ ಕೇಳಿ, ಓಕೆನಾ? ಎಸ್, ವರ್ಕೌಟ್ ಆಯಿತು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಥರ ಇರಬೇಕು. ಅದ್ರ ಜೊತೆಗೆ ಸ್ಟ್ರೆಚಿಂಗ್, ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಲೇಬೇಕು ನೋಡಿ. ಸ್ಟ್ರೆಚಸ್ is important ನೋಡಿ, ಸ್ಟ್ರೆಚಿಂಗ್ ಮಾಡಬೇಕು. ಅದ್ರ ಜೊತೆಗೆ ಬ್ಯಾಲೆನ್ಸ್ ಎಲ್ಲ ಎಲ್ಲ ಸ್ಟ್ರೆಚಿಂಗ್ ಮಾಡಿಕೊಡಿ. ಅದಕ್ಕೆ ಯಾವಾಗಲೂ ನಾನು ಹೇಳ್ಕೊಡ್ತಾ ಇರ್ತೀನಿ, ಫ್ರೀಯಿಂದ ಹಿಡ್ಕೊಂಡು ಸ್ಟ್ರೆಚಿಂಗ್ ಎಕ್ಸಸೈಸ್ವರೆಗೂ ಹೇಳ್ಕೊಡ್ತಾ ಇರ್ತೀನಿ ಡೈಲಿ. ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅದರಲ್ಲಿ ಒಬ್ಬರು ಕಲ್ತರೂ ನಂಗೆ ಖುಷಿನೇ, ಕಲೀರಿ. ಎಸ್, ಸ್ಟ್ರೆಚ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ಒಳ್ಳೆ ಡಯಟ್ ಮಾಡಿ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಪ್ರೀತಿಯಿಂದ ಎಲ್ಲರ ಜೊತೆ ಮಾತಾಡಿ, ಖುಷಿಯಾಗಿರಿ, ಚೆನ್ನಾಗಿರಿ. Thank you so much. Yes, be positive bodies. Thank you.